Hi guys, welcome back to my YouTube channel. ನೀವು ವ್ಲಾಗ್ ತಮ್ಮನೇಲೇ ನೋಡಿರ್ತೀರ ಏನು ಅಂತ. ಸೊ ಇವತ್ತು new year, January first. So ನಾವು ನಮ್ಮ ಫ್ಯಾಮಿಲಿ ಫ್ರೆಂಡ್ಸ್ ಎಲ್ಲ ರೆಸಾರ್ಟಿಗೆ ಬಂದಿದ್ದೀವಿ, ಚನ್ನಪಟ್ಟಣ ಹತ್ರ ರೆಸಾರ್ಟು. ಆ್ಯಂಡ್ ಎಲ್ರಿಗೂ ವಿಶ್ ಹ್ಯಾಪಿ ನ್ಯೂ ಇಯರ್. ಎಲ್ರಿಗೂ ಒಳ್ಳೇದಾಗಲಿ, ವರ್ಷ ಸ್ಟಾರ್ಟಿಂಗು ಒಳ್ಳೊಳ್ಳೆ ಕೆಲಸ ಮಾಡಿ, ಒಳ್ಳೊಳ್ಳೆ ಮಾತಾಡಿ ಅಂತ ಹೇಳ್ತಾ wishing you all very happy new year. ನಿಮಗೆ, ನಿಮ್ಮ ಫ್ರೆಂಡ್ಸ್ಗೆ, ನಿಮ್ಮ ಫ್ಯಾಮಿಲಿಗೆಲ್ಲ ವಿಶ್ ಮಾಡ್ತಾಯಿದ್ದೀನಿ. ಸೊ ನಾವು ಬಂದಿರೋದು ಚನ್ನಪಟ್ಟಣ ಹತ್ರ. ಸೊ ಸೀದಾ ಲೊಕೇಶನ್ ಹಿಂಗಿದೆ. ಹೋಮ್ ಸ್ಟೇ ಮಾತ್ರ ತುಂಬ ಚೆನ್ನಾಗಿದೆ. ಸೊ ಇದನ್ನ ಲೊಕೇಶನ್ ಎಲ್ಲ ಮೆನ್ಷನ್ ಮಾಡಿರ್ತೀನಿ. ಆವಾಗಲೇ ಒಳಗಡೆ ವಿಡಿಯೋ ಎಲ್ಲ ಮಾಡ್ಕೊಂಡಿದ್ದೀನಿ, ಅಲ್ಲಿ ನೆಕ್ಸ್ಟ್ ಇದ್ರ ಜೊತೆ ಆ್ಯಡ್ ಮಾಡ್ತೀನಿ ನೋಡಿ. ಇವಾಗ ಅಲ್ಲಿ ನಾವು ವೈಬ್ ಮಾಡ್ತಾ ಇದ್ದಾರೆ, ಚಿಲ್ ಮಾಡ್ತಾ ಇದ್ದೀವಿ. ನಾವು ಫೋಟೋ ಇಟ್ಕೊಳ್ಳೋಣ ಅಂತ ಬಂದಿದ್ದೀವಿ. ನಮ್ಮ ಅಕ್ಕ ಫೋಟೋ ಇಟ್ಕೊತಾ ಇದ್ದಾಳೆ, ಹಿಡ್ಕೊತಾ ಇದ್ದಾಳೆ. ಸೊ ಇದು ರೆಸಾರ್ಟ್ ಹೋಮ್ ಸ್ಟೇ ತುಂಬ ಚೆನ್ನಾಗಿದೆ. ಆಮೇಲೆ ತೋರಿಸ್ತೀನಿ ಏನು ಹಂಗೆ ಅಂತ. ಸೊ ನೋಡಿ, ಎರಡು ಕಾರ್ ಬಂದಿದೆ, ಇನ್ನೂ ಒಂದು ಕಾರ್ ಬರೋದಿದೆ, ಇನ್ನೊಂದು ಫ್ಯಾಮಿಲಿ ಬಂದಿಲ್ಲ, ಅಂಕಲ್ಲು ಬರ್ತಾ ಇದ್ದಾರೆ. ಸೊ ನಿಮಗೆ ಸಾಂಗ್ ಕೇಳಿಸ್ತಾ ಇರ್ಬೋದು ನೋಡಿ. This is the home stay. ಸಕ್ಕತ್ತಾಗಿದೆ, ತುಂಬ ಚೆನ್ನಾಗಿದೆ. ಆ್ಯಂಡ್ ರೂಮ್ಸ್ಗಳು ಅಷ್ಟೇ ತುಂಬ ಚೆನ್ನಾಗಿದ್ದಾವೆ. ಈಗ ಬಂದ ತಕ್ಷಣ ಕ್ಲೀನ್ ಮಾಡಿಕೊಟ್ರು, ತುಂಬ ಚೆನ್ನಾಗಿದೆ. ಕುಕ್ ಮಾಡ್ತಾ ಇದ್ದಾರೆ ಊಟ. ಇವತ್ತು ವೆಜ್ ನಾನ್ ವೆಜ್ ಎರಡೂ ಇದೆ. ಸೊ ಯಾರಿಗೆ ಬೇಕೋ you can also come and enjoy. ಸದ್ಯಕ್ಕೆ ನಮ್ಮದು ಫೋಟೋ ಶೂಟ್ ಮುಗೀತು. ನಾವಿಬ್ರು ಒಂದೇ ಥರ ಡ್ರೆಸ್ ಹಾಕೊಂಡಿದ್ದೀವಿ, ಹೋಗ್ತಾ ಇದ್ದೀವಿ. Hello ladies, welcome.
Hi.
ಯಾವುದೋ ಈ ಬೊಂಬೆ ಯಾವುದು?
ಏನದು Orange.
Orange.
ಎಲ್ಲಿಗೆ ಬಂದಿದ್ದೀರಾ?
Sweet orange. Resort.
Resort. ಏನು ವಿಶ್ ವಿಶ್ ಮಾಡಿ ನ್ಯೂ ಇಯರ್ಗೆ, ಹ್ಯಾಪಿ ನ್ಯೂ ಇಯರ್ ಅಂತ.
Happy new year.
Happy new year.
Happy new year guys.
ಹಂಗೆ ಹಾಂ, ಏನಾದರೂ ಹೇಳಿ, ಒಳ್ಳೇದಾಗಲಿ ಅದು ಇದು ಇಲ್ಲ.
Happy new year. Happy new year. ಹೇಳ್ರಪ್ಪ.
ಈ ಸತಿ ಹಂಡ್ರೆಡ್ ಕೆ ಆಗ್ಬೇಕು
ಹ್ಞೂ
ದೇವರು ನಿಮ್ಗೆ ಆರೋಗ್ಯ, ಆಯಸ್ಸು,
ನಿಮ್ಗೆ.
ಹ್ಞೂ
ಸುಖ, ಶಾಂತಿ, ನೆಮ್ಮದಿ, ಯಶಸ್ಸು ಎಲ್ಲ ಕೊಟ್ಟು ಕಾಪಾಡ್ಲಿ ಚಿನ್ನ.
ಹ್ಞೂ Thank you aunty,
ಈ ಸತಿ ಹಂಡ್ರೆಡ್ ಕೆ ಆಗ್ಬೇಕು ನಿಮ್ದು.
ನಿಮಗೆ ಮಾತ್ರ ಇಲ್ಲ, ಎಲ್ಲರಿಗೂ
thank you boys.
ಎಲ್ಲರಿಗೂ.
ಎಲ್ರಿಗೂ, ಆಡಿಯನ್ಸ್ಗೆ, ನನಗೆ, ಎಲ್ರಿಗೂ.
ನಾನು ಬೇಕಾಗಿರೋದು
ಓಕೆ, ಅಂಕಲ್ ಹತ್ರ ಹೋಗಿ ಬರ್ತೀನಿ ಇವಾಗ. ಎಷ್ಟಿತ್ತು?
Happy new year.
happy new year ಅಲ್ಲ, first day of to of twenty twenty six.
ಹಾಂ,
Calendar
ಹೊಸ ವರ್ಷದ ಆರ್ಥಿಕ ಶುಭಾಶಯಗಳು.
ಇಲ್ಲ ಇಲ್ಲ, ಮೊದಲನೇ ದಿವಸ ಇಪ್ಪತ್ತಾರನೇ ಇಸ್ವಿದು ವಿಶಸ್
ಹೌದಾ? ವಿಶ್ ಮಾಡಲ್ಲ ಅಷ್ಟೇ.
ಅಷ್ಟೇ.
ಅಷ್ಟೇ ಅಷ್ಟೇ.
ಒಳ್ಳೇದಾಗ್ಲಿ ಎಲ್ಲ ಅಷ್ಟೇ.
ನಮ್ದು ಯುಗಾದಿ.
ನಿಮ್ದು ಯುಗಾದಿನಾ? ಯುಗಾದಿಗೆ ಮತ್ತೆ ಬರೋಣ.
ಹಾ, ಬರೋಣ, ಬಟ್ ಹಬ್ಬದ ದಿನ ಬರಲ್ಲ, ಮುಂದೆ ಮುಂದೆ
ಹಾ,
ಹೊಸ್ತಡ್ಕ ದಿವಸ
ಓಕೆ.
ಬರವ.
ಬರಲ್ವಾ?
ಹೆಂಗ್ ಬರ್ತಾವ್ರೆ?
ಏ ಬಾ ಬಂದರು.
ಬಂದರೋ ಬಂದರೋ.
ಸ್ಟ್ರೈಟಾಗೆ ಬನ್ನಿ ಬಾಬಾ. Happy new year.
ಏಯ್, first day of twenty six happy new year ಆಗೋಯ್ತು.
ಇವತ್ತು ಈ ವರ್ಷ ನಮ್ಗೆ happy new year.
Full
Happy new year uncle.
Guys, ನಾನೊಂದು ಪ್ರಮೋಷನ್ ಇತ್ತು, ವಿಡಿಯೋ ಮಾಡ್ತಾ ಇದ್ದೀನಿ. ಸೊ ಇದು ನನ್ನ outfit.
Happy new year.
Uh, this is uh, crab sambar.
ಹಾಂ, next.
Yeah. This is chicken sukka.
ಹಾಂ.
This is rasam.
ಹ್ಞೂ.
This is dal.
ಹ್ಞೂ, ತಿನ್ಬಿಟ್ವಿ, ಖಾಲಿ ಹೋಗಿತ್ತು.
This is curd.
Okay.
This is akki roti.
Okay. Brown rice.
Red rice.
Red rice, okay. ಅಷ್ಟೇನಾ?
This is Parameshwara B A.
P ಬಂಡೆ.
That is not curd. Milk sleeps in the night and morning becomes tight.
ಅದೆಲ್ಲ ಆದ್ಮೇಲೆ ಕರ್ಡ್ ಆಗೋದು.
ಅದನ್ನೇ ಹೇಳಿ ಅಂತ ನಾನು ಹೇಳಿದ್ದು.
ಅಷ್ಟೊಂದೆಲ್ಲ ಲಾಗ್ ಲಾಗಲ್ಲಿ ಶುದ್ಧ ಹಾಕಕ್ಕಾಗಲ್ಲ.
ಹಾಕ್ಬೋದಲ್ವೇನಾ?
ಏ, ಇನ್ನೊಂದ್ಸಲ ಹೇಳಿ.
Milk sleeps at the night and morning becomes tight ಅಂದೆ.
That is called
ಭರ್ಜರಿ ಊಟ ಆಗಿದೆ. ಇವಾಗ ಚಿಲ್ ಮಾಡಬೇಕು ಅಷ್ಟೇ. ಇವತ್ತು ನಾವು ಗುರುವಾರ ಆಗಿರೋದ್ರಿಂದ ವೆಜ್ಜು, ನಾನ್ ವೆಜ್ ಅವ್ರಿಗೆ crab and prawns, something else. So next ಏನು ಮಾಡ್ತೀವಿ ಅಂತ ತೋರಿಸ್ತೀವಿ. Keep watching guys. Photo shoot ready ಆಗ್ತಾ ಇದ್ದಾರೆ ಎಲ್ಲರೂ. ಆಂಟೀಸ್ ನಿಂತ್ಕೊಳ್ಳಿ ಬೇಗ. Ready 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 ready.
ಒಂದು ಆಂಟಿಸಾ?
ಹಾಂ, ಓನ್ಲಿ ಆಂಟೀಸ್. ಆಮೇಲೆ ಬಾಯ್ಸ್ ಜಾಯ್ನ್ ಆಗಬೇಕು. ನಾವೀಗ ಕೆರೆ ಹತ್ರ ಬಂದಿದ್ದೀವಿ ಗಾಯ್ಸ್. ಸಕ್ಕತ್ತಾಗಿದೆ. ಹ್ಞೂ ಸರಿ, ಇನ್ನ ಮಿಕ್ಕಿದ್ದವ್ರು ಅಲ್ಲಿ ಬರ್ತಾ ಇದ್ದಾರೆ. ಓಕೆ, ಹಾಯ್, ಬನ್ನಿ. ಏನು ಹುಷಾರು?
ಕಲ್ಲು.
ನಿಮ್ ವೈಫ್ ಏನಾದ್ರು ಪರವಾಗಿಲ್ವಾ?
ಅಲ್ಲ, ಕಲ್ಲು ಸ- ಕಲ್ಲಿದ್ದು ಚೆನ್ನಾಗಿದ್ರೆ ನಾನು ಹೆಂಡ್ತಿ ಬರೋದು. ಇಲ್ಲಿ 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 ಇಲ್ಲಿ.
ಫೋಟೋಗ್ರಾಫರ್ ಶಂಕರ್ ಜೊತೆ ಲೇಡೀಸ್. ಈಗ ಎಲ್ಲ ಬಿದ್ದೋಗ್ಬಿಡ್ಬೇಕು ತಪ ತಪ ತಪ.
ಇವನಿಗೆ ಏನೇನೋ ಕಾಣುತ್ತಪ್ಪ.
ಏಯ್.
ನಾವೆಲ್ಲ ಅವಾಗ್ಲೇ ಹಂಗೆ, ಇವಾಗ ಕೇಳ್ಬೇಕಾ?
ತೆಗಿತಾ ಇಲ್ವೇನೆ? ಹಿಂಗೆ ಹೋಗೋದು.
ಬ್ಯಾಗ್.
ಬರ್ಬೇಕಾ? ಆಯ್ತು, ಎಗ್ರಕೊಂಡ್ ಬರ್ತೀನಿ.
ನೀವು ಚಪ್ಪಲಿ ಹಾಕಿರೋದು ಜಾಸ್ತಿ ಇಲ್ಲ, ನಾನು
ಚಪ್ಪಲಿ ಹಾಕಿರೋದ್ರಿಂದ ಜಾರ್ತಾ ಐತೆ.
ಮೊಬೈಲ್ ತೆಗಿ ಶ್ವೇತಾ.
ಅಲ್ಲಿ ನಿಂತಿರೋರೆಲ್ಲ ಪುಕ್ಕಲ್ರು ಬಂದೆ ಅಲ್ಲಿದ್ದಾರೆ ನೋಡ್ರಿ, ಅಲ್ಲಿದ್ದಾರಲ್ಲ ಅವರೆಲ್ಲ ನೀರೊಳಗ್ ಬರಕ್ಕಾಗ್ದೆ ಅಲ್ಲೆಲ್ಲ ನಿಂತ್ಕೊಂಡು
ಬಂದಿದ್ದೇವೆ.
ಬಂದ್ರೆ ಅಂದ್ರೆ ಈ ಸಣ್ಣ ಒಂದ್ ಇದಕ್ ಬಂದಿಲ್ಲ, ಈ ಕೆಳಗ್ ಇದ್ದಿದೆ ಕಣು.
ಅವರೆಲ್ಲ ಪುಕ್ಲುಗಳು, ನಾವೆಲ್ಲ ಧೈರ್ಯವಂತರಂತೆ ಬಂದಿದ್ದೀವಿ.
ಜೀವದ ಮೇಲೆ ಭಯ ಇರೋರು.
ಆದ್ರೆ ಒಳಗಡೆ ಭಯ ಐತೆ.
ಅಲ್ಲ, ಪ್ರೇರಣೆಗೂ ಭಯ ಆಗ್ಬಿಟ್ಟಿರ್ಬೇಕಲ್ವಾ? ನೋಡಿ, ಅವರು ಬಂದಿಲ್ಲ, ಅವ್ರ ಬ್ಲಾಗಲ್ಲ ಅವ್ರು ಬಂದಿಲ್ಲ ನೋಡಿ ನೋಡಿ.
ಬನ್ನಿ ಬನ್ನಿ, ಕಾಫಿ ಬಂದಿದೆ. All can have your coffees. ಇಷ್ಟು ಕಪ್ ರೆಡಿ ಮಾಡ್ತಾ ಇದ್ದಾರೆ, ಎಲ್ಲ ಮುಗಿಸ್ಕೊಂಡ್ ಬರ್ತಾ ಇದ್ದಾರೆ.
Two thousand years later.
ಆಗಲ್ಲ, ಚಾನ್ಸ್ ಇಲ್ಲ.
ಸಭೆ ಸೇ ಸಭೆ ಸೇರಿರೋ ಕಾರಣ ಹೇಳಿ.
ಸಭೆ ಸೇರಿರುವ ಕಾರಣ ಬಂದು ನಾವೆಲ್ಲ ಚೆನ್ನಾಗಿ ಖುಷಿ ಖುಷಿಯಾಗಿರೋಣ ಅಂತ. ಸಂತೋಷದ ಕುಟುಂಬದಿಂದ ಆ, ವ್ಯವಸ್ಥೆ ಮಾಡಿರುವಂತಹ ಆ, ಸಂಜೆಯ ಕಾರ್ಯಕ್ರಮ.
ಹಾ ಹಾ ಸಂಜೆಯ ಏನೋ ಕ್ವಶನ್ ಅಂತ ಇದ್ದೀರಾ?
ಸವಿ ಸಂಜೆಯ ಕಾರ್ಯಕ್ರಮ. ಕ್ವಶನ್ ಎಲ್ಲರೂ ಬಂದು ನಿಂತ್ಕೊಂಡ್ಮೇಲೆ ಹೇಳ್ತೀವಿ.
ಯಾರು ಬರ್ತಿಲ್ಲ, ಲೇಡೀಸ್ ಅಲ್ಲಿ ರೆಡಿ ಆಗ್ತಾ ಇದಾರೆ. ಚೇರ್ ಎಲ್ಲ ಇಷ್ಟು ಚೆನ್ನಾಗಿ ರೆಡಿ ಮಾಡಕ್ ಬಿಟ್ಟಿದ್ದೀರಾ ಸಭೆಗೆ. ಬನ್ರಿ, ಅಲ್ಲಿ ನೋಡಿ ಹೆಂಗ್ ನಿಂತವ್ರಲ್ಲಿ.
ಅಧ್ಯಕ್ಷರು ಉಪಾಧ್ಯಕ್ಷರು ಇಬ್ರು ಹೆಂಗ್ ಕುಂತವ್ರೆ.
ಸಭೆ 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 ಅಧ್ಯಕ್ಷರು ಇವರು.
ಸಭೆಯ
ಲ್ಯಾಗ್ ಆಗ್ತಾ ಇದೆ ಸರ್.
ಏನಂತಾರೆ, ನಾವು ಏನಂತಾರೆ, ಆಂಕರ್.
ಆಂಕರ್.
ಆಂಕರ್ ಆಂಕರ್.
ಒಳ್ಳೇದು ಒಳ್ಳೇದು ಒಳ್ಳೇದು. ಸ್ಪೀಕರ್.
ಬೇಗ ಬೇಗ ಎಲ್ಲರನ್ನು ಸೇರಿಸಿ.
ಹಾ.
ಈ ಆಟ ಮುಗಿದ್ಮೇಲೆ ಹಬ್ಬ ಜೋರಾಗಿರುತ್ತೆ.
ಹಬ್ಬ ಜೋರ್, ಹಬ್ಬ ಸ್ಟಾರ್ಟ್.
ಎಲ್ಲ ಸಂತೋಷ ಕುಟುಂಬದ ಸದಸ್ಯರಿಗೆ ಸ್ವಾಗತ.
ನಿಮಗೂ ಸುಸ್ವಾಗತ.
ಧನ್ಯವಾದಗಳು. ಆ, ಮೊ- ಮೊದಲನೇ ಪ್ರಶ್ನೆ ಪ್ರೇರಣೆಯಿಂದಾನೇ ಸ್ಟಾರ್ಟ್ ಮಾಡ್ತೀನಿ.
ಯಾಕಪ್ಪ ಆ ಕಡೆಯಿಂದ?
ಎಲ್ಲರಿಗೂ ಸೇರಿದ್ದು.
ದೊಡ್ಡವರಿಂದ.
ಆ, ಮೊದಲನೇ ತಮಾಷೆ ಒಂದ್ ಪ್ರಶ್ನೆ. ನಿಮ್ಮ ಹತ್ರ ಇರುತ್ತೆ, ಅದನ್ನ ಯಾರಿಗೂ ಕೊಡಕ್ಕಾಗಲ್ಲ.
ಬುದ್ಧಿ.
ಅಲ್ಲ.
ಅದು ಯಾವ್ದು ಕರೆಕ್ಟ್?
ನಿಮ್ಮ ಹತ್ರ ಇರತ್ತದು ಬುದ್ಧಿ ನಿನ್ನೊಬ್ರಿಗೆ ಹೇಳ್ಕೊಡ್ಬೋದು.
ನೀವು ಕೊಡ್ಬೇಕು ಅಂದಿದ್ದು.
ಅದೇ ಕೊಡಕ್ ಹೋಗಲ್ಲ, ಹೇಳ್ಕೊಡಕ್ ಹೋಗಲ್ಲ. ಹ? ಮನ್ಸು ಕೊಡ್ಬೋದು, ದುಡ್ಡು ಕೊಡ್ಬೋದು.
ಪ್ರೀತಿ.
ಕಣ್ಣು ಕಣ್ಣು.
ಕಣ್ಣು ಕೊಡ್ಬೋದು.
ಅದು ಕೊಡ್ಬೋದು.
ನಮ್ಮ ಹತ್ರ ಇರುತ್ತೆ.
ನಿಮ್ಮ ಹತ್ರ ಇರುತ್ತೆ.
ಬೇರೆ ಕೊಡಕ್ಕಾಗಲ್ಲ.
ಬೇರೆ ಕೊಡಕ್ಕಾಗಲ್ಲ.
ಓ ಅದಾ.
ಶಾಂತಿ, ನೆಮ್ಮದಿ, ಆರೋಗ್ಯ.
ನಾನ್ ಕೊಟ್ಟಿದ್ದೀನಲ್ಲ ನಿಮ್ಗೆಲ್ಲ ಶಾಂತಿ ನೆಮ್ಮದಿ ಕೊಡ್ಬೋದಲ್ಲ?
ಆರೋಗ್ಯ, ಆರೋಗ್ಯ.
ಅಲ್ಲ.
ಆರೋಗ್ಯ ಭಗವಂತ ಕೊಡೋದು.
ನಿಮ್ಮ ಹತ್ರ ಇರುತ್ತೆ.
ಆಯ್ತು, ಸೋತ್ರಾ?
ಸೋತಿ.
ಏನ್ ಬೀಳ್ತದೆ ನಂದು?
ತರ್ಲೆ ತರ್ಲೆ ಕ್ವಶನ್ ಎಲ್ಲ
ನಂದೇನ್ ಬೀಳ್ತದೆ?
ನೆರಳು, ನೆರಳು.
ಕೊಡಕ್ಕಾಗತ್ತೆ ಯಾರಿಗಾದ್ರು? ಮನದಾಳದ ಮಾತು ಇಲ್ಲಿ ಇಲ್ಲಿ ಸೇರಿರೋರ್ಗೆ ಎಲ್ಲರಿಗೂ ಗೊತ್ತಾಗ್ಬೇಕು. ಯಾರಿಂದ ಸ್ಟಾರ್ಟ್ ಮಾಡೋಣ?
ದೊಡ್ಡವರಿಂದ.
ಆಮೇಲೆ ಹೆಚ್ಚಿಗೆ ಯಾರ ವಿಚಾರನೂ ಯಾರು ಮಾತಾಡ್ಕೊಡ್ದು, ನಿಮ್ಮ ಅಭಿಪ್ರಾಯ ಮಾತ್ರ ಹೇಳ್ಬೇಕು.
ಟಿಪಿಕಲ್ ಬಿಗ್
ಎಸ್ ಅಂದ್ರೆ ಯಾಕೆ, ನೋ ಅಂದ್ರೆ ಯಾಕೆ?
ಸೂಕ್ತ ಕಾರಣಗಳನ್ನು ಕೊಡ್ಬೇಕು.
ಇಲ್ಲ, ಎ- ಕೇಳಿದ್ನಲ್ಲ.
ಹೇಳ್ಬೇಕು ಸಂತೋಷ ಕುಟುಂಬಗಳು.
Happy new year. Happy ಇಲ್ಲ, happy happy new year.
ನಡ್ಸ್ಕೊಂಡು ಹೋಗ್ಬೇಕಾ? ಯಾವ ತರ ನಡ್ಸ್ಕೊಂಡು ಹೋಗ್ಬೇಕು?
ಈಗ ಹೆಂಗೆ ಹಿಂದಿಂದ ಕಂಟಿನ್ಯೂ ಮಾಡ್ಕೊಂಡು ಬಂದಿದೀವೋ ಹಂಗೆ ನೆಡ್ಸ್ಕೊಂಡು ಹೋಗೋಣ ಮುಂದೆ.
ಅಂದ್ರೆ ವರ್ಷಕ್ಕೆ ಎರಡು ಒಂದು ಅಥವಾ ಎರಡು ವರ್ಷಕ್ಕೊಂದು ಈ ತರ ಅಂತನಾ?
ಅಲ್ಲ.
ನಿಮ್ಮ ನಿಮ್ ನಿಮ್ ಕಾಂಟ್ರಿಬ್ಯೂಷನ್ ಏನ್ ನಡ್ಸ್ಕೊಂಡು ಹೋಗೋದಾದ್ರೆ ಏನ್ ಮಾಡ್ಬೇಕು, ಏನ್ ಮಾಡ್ಬೇಕು?
ಅದೇ ಎಲ್ಲಾರು ಅಪ್ಡೇಟ್ ಅಲ್ಲಿ ಇರ್ಬೇಕು ಗ್ರೂಪ್ ಅಲ್ಲಿ.
ಮೆಸೇಜ್ ಹಾಕೊಂಡು, ಫೋಟೋಗಳು ಹಾಕೊಂಡು, ಗುಡ್ ಮಾರ್ನಿಂಗ್, ಗುಡ್ ನೈಟ್.
ಫೋಟೋಗಳಲ್ಲ. ಆ, ಎಲ್ಲೋಗೋದು ಪ್ಲಾನ್ ವರ್ಷಕ್ಕೆ ಎರಡ್ ಸಲ ನೋಡಿ ಮಾತಾಡ್ಕೊಂಡು ಗ್ರೂಪ್ ಅಲ್ಲಿ ಮೆಸೇಜ್ ಹಾಕ್ಬೇಕು.
ಅದನ್ನ ಎಸ್ ಅನ್ನೋದಕ್ಕೆ ನಿಮ್ಮ ನಿಮ್ ಪಾತ್ರ ಏನು?
ನಾನು ಎಲ್ಲರ ಜೊತೆ ಕೈ ಜೋಡಿಸ್ತೀನಿ.
ನೀವು ಕೈ ಎತ್ತಿದ್ರೆ ಎತ್ತಿದ್ರೆ, ಇಳಿಸಿದ್ರೆ. ನೆಕ್ಸ್ಟ್ ಪರಮೇಶ್ ಬನ್ನಿ.
ತಾತ ಆಗ್ತಲ್ಲ ಕಣೆ ಇನ್ನ.
ಪ್ರೊಸೆಸ್ ಅಲ್ಲಿ ಇದೆ, ಬನ್ನಿ.
ಎಲ್ಲರಿಗೂ ಹೊಸ ವರ್ಷದ ಶುಭಾಶಯಗಳು.
ಹೊಸ ವರ್ಷದ ಶುಭಾಶಯಗಳು.
ಈಗ ಈ ನಮ್ಮ ಸಂತೋಷ ಕೂಟದಲ್ಲಿರೋ ಎಲ್ಲ ಮೆಂಬರ್ಗಳಿಗೆ ಏನ್ ಏನ್ ಹೇಳೋದು ಅಂದ್ರೆ, ಈ ಸಂತೋಷ ಕೂಟ ಕುಟುಂಬ ಏನಿದೆ ಅದು ಯಾವಾಗ್ಲೂ ಕಂಟಿನ್ಯೂ ಆಗ್ಬೇಕು. ಒಬ್ಬೊಬ್ರು ಒಂದೊಂದು ರೀಸನ್ ಕೊಟ್ಕೊಂಡು ದಯವಿಟ್ಟು ಹೋಗ್ಬಾರ್ದು. ಹತ್ತು ಹನ್ನೆರಡು ವರ್ಷದಿಂದ ಇದೀವಿ. ಈಗ ಎಲ್ಲರೂ ಒಂದೊಂದು ಒಬ್ಬೊಬ್ರು ಒಂದೊಂದ್ ತರ ಹೋಗೋದು ಬೇಡ. ನಾವು ಮೊದ್ಲು ಹೆಂಗಿದ್ವು ಹಂಗೆ ಕಂಟಿನ್ಯೂ ಮಾಡ್ತಾ ಹೋಗ್ಬೇಕು. ಇನ್ನೂ ಅಟ್ಯಾಚ್ಮೆಂಟ್ ಜಾಸ್ತಿ ಬೆಳೆಸ್ಕೊಂಡು ಫ್ಯಾಮಿಲಿ ಗ್ರೂಪ್ ಹಿಂಗೆ ಇರಬೇಕು ಅಂತ ನಮ್ಮ ಆಸೆ. ಇರ್ಲಿ ಅಂತ ಆಶಿಸ್ತೀವಿ. ನನ್ನ ಕಾಂಟ್ರಿಬ್ಯೂಷನ್ ಯಾವಾಗಲೂ ನಾವು ಇದ್ದೇ ಇರ್ತೀವಿ. ಯಾವುದೇ ತರ ಗ್ರೂಪಲ್ಲಿ ಏನೇನು ಏನೇನು ಡಿಸಿಷನ್ ತಗೊಂಡ್ರು ನಾವು ಅದು ಇದ್ದೇ ಇರ್ತೀವಿ. ಎಲ್ಲದಕ್ಕೂ ನಾವು ಸಮ್ಮತಿ ಇದ್ದೇ ಇರುತ್ತೆ.
ಎಲ್ಲರಿಗೂ ಹೊಸ ಹೊಸ ಶುಭಾಶಯಗಳು.
ಶುಭಾಶಯಗಳು.
ಸೊ ಇದು ಏನಂದ್ರೆ, ಇದು ನಮ್ಗೆ ನಮ್ಮ ಸ್ವಂತ ಫ್ಯಾಮಿಲಿ ಸಿಗ್ದಿರೋ ಸುಖಗಳು ನಾವು ಇಲ್ಲಿ ಕಾಣ್ತಾ ಇದ್ದೀವಿ.
ಚಪ್ಪಾಳೆ.
ಸ್ವಂತದಲ್ಲಿ ಇರೋರ್ಕಿಂತ ಹೆಚ್ಚಾಗಿ ಸಪೋರ್ಟ್ ಮಾಡೋ ಜನ ಕಷ್ಟಕ್ಕಾಗಲಿ ಸುಖಕ್ಕಾಗಲಿ ಯಾವ್ದು ಪ್ರತಿಯೊಂದು ಸುಖಕ್ಕೆ ಬರ್ತಾರೆ ಇಲ್ಲಿ ಹೋಗುತ್ತೆ, ಕಷ್ಟಕ್ಕೆ ಬಂದೇ ಬರ್ತಾರೆ. ಅದು ನಾನು ನೋಡಿರೋದು, ಬೇರೆಯವ್ರು ನನಗೆ ಗೊತ್ತಿಲ್ಲ, ನಾನು ನೋಡಿರೋದು.
ಓಕೆ.
ಸೊ ಇದನ್ನ ಮುಂದುವರ್ಸ್ಕೊಂಡು ಹೋದ್ರೆ ನಾಳೆ ಇದು ನಮ್ಮ ಮಕ್ಳು ಫ್ಯೂಚರ್ ಹೆಲ್ಪ್ ಆಗುತ್ತೆ. ಗುಣಗಳು ಚೆನ್ನಾಗಾಗಿವೆ. ಸೊ ನಮ್ಮ ಮಕ್ಳಿಗೆ ಇದು ಒಂದು ಅಡಿಪಾಯ ನಮ್ಮಿಂದ. ಈಗ ಇದು ಮುಂದುವರ್ಸ್ಕೊಂಡು ಹೋಗ್ಬೇಕಂದ್ರೆ ಈಗ ನಮ್ದೆಲ್ಲ ಒಂದ್ ಲೆವೆಲ್ ಮುಗೀತು, ಈಗ ಮಕ್ಕಳು ಬರ್ಬೇಕು ಮುಂದಕ್ಕೆ, ಇನ್ನೂ ಮುಂದೆ ಉಳಿಸ್ಕೊಂಡು ಹೋಗೋಣ ಅಂತ ನನ್ನ ಅಭಿಪ್ರಾಯ. ಧನ್ಯವಾದ.
ಭಾಸ್ಕರ್ಗೆ ಭಾಸ್ಕರ್ಗೆ
ಜೈ ಜೈ.
ನೆಕ್ಸ್ಟ್
ಏನ್ರಿ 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 ಹಿಂಗ್ ಮಾತಾಡ್ಬಿಟ್ರಿ? ಏನ್ರಿ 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 ಹಿಂಗ್ ಮಾತಾಡ್ಬಿಟ್ರಿ?
ಮೈಕ್ ಸಿಗೋ ತನಕ ಸಂತೋಷದ ಗ್ರೂಪ್ ನಡ್ಸ್ಕೊಂಡು ಹೋಗ್ಬೇಕಾ, ನಡ್ಸ್ಕೊಂಡು ಹೋಗ್ಬಾರ್ದ? ನಡ್ಸ್ಕೊಂಡು ಹೋಗೋದಾದ್ರೆ ಏನು, ನಡ್ಸ್ಕೊಂಡು ಹೋಗ್ಬಾರ್ದ ಅಂದ್ರೆ ಏನು?
So, very good evening to the one and all who is present here.
Super English.
And I wish you a very happy new year to the all of my
Thank you. Kannada ಬರ್ಲಿ, ಕನ್ನಡ ಬೇಕು.
Happy New Year.
Happy new year.
So ಮೊದಲನೇದಾಗಿ ಪ್ರಶ್ನೆ, ಸಂತೋಷದ ಕುಟುಂಬ ಯಾಕೆ ನಡ್ಸ್ಕೊಂಡು ಹೋಗ್ಬೇಕು ಅಂತ ನಡ್ಸ್ಕೊಂಡು ಹೋಗ್ಬೇಕು.
ನಡ್ಸ್ಕೊಂಡು ಹೋಗ್ಬೇಕಾ?
ಯಾಕಂದ್ರೆ ಆ, ಎಷ್ಟೋ ಜನಕ್ಕೆ ಅವ್ರ ತವರಲ್ಲಿ ಸಿಗುವಂತ ಸುಖ ಅಥವಾ ದುಃಖ ಏನೇ ಇದ್ರು ನಾವು ಈ ಕುಟುಂಬಕ್ಕೆ ಬಂದಾಗ ಅದು ಹೆಚ್ಚಿಗೆ ಸಿಗ್ತಿದೆ ನಮ್ಗೆ. ಈ ಕುಟುಂಬದಲ್ಲಿ ಸಂತೋಷ ಅನ್ನೋದು ಯಾವಾಗ್ಲೂ ತುಂಬಿರುತ್ತೆ. ಸೊ ಸಂತೋಷದ ನಾನು ಮರ್ತೇ ಹೋಯ್ತು, ಏನೋ ಹೇಳ್ಬೇಕು.
ಮಾಡ್ಬೇಕು ಅಂತ ಇದ್ದೀರಾ ಅಂತ ಏನೋ ಮಾಡ್ಬೇಕು ಆಗ್ಬೇಕು ಅಂತ ಇದೆ ಅಂತ.
ಯಾಕಂದ್ರೆ ಜೇನುಗೂಡು ಹೇಗಿರುತ್ತೋ ಅದೇ ರೀತಿ ಈ ಕುಟುಂಬ ಯಾವಾಗ್ಲೂ ಒಗ್ಗಟ್ಟಿಂದ ಕೂಡಿರ್ಬೇಕು ಅನ್ನೋದೇ. I request to the other family members also to go ahead with the same initiative which they have to take.
ಅಮ್ಮ, ನಿನ್ ಕಾಲಲ್ಲಿ ನೀರಲ್ಲಿ ಕಾಲು ಒರ್ಸು ಫಸ್ಟ್. ನಿನ್ ಪಾತ್ರ ಏನಂತ ಯಾಕೆ ಹೇಳಂತ ಹೇಳ್ತಾರೆ? ಅವ್ರಿಗೆ ಹೇಳ್ತಾ ಇದ್ದೀರಾ, ನಿಮ್ದು ಹೇಳ್ರಿ, ನಿಮ್ಮ ಆನ್ಸರ್.
ನಾನು ತಗೊಂತೀನಿ.
ನಮ್ಮ ಪಾತ್ರ ಏನು? ಎಲ್ಲದಕ್ಕೂ ಕೈ ಜೋಡಿಸ್ತೀವಿ, ನಮ್ಮ ಪಾತ್ರ ಅದೇನೆ.
ಓ ನೈಸ್.
ಎಕ್ಸ್ಕ್ಯೂಸ್ ಮೀ, ನೆಕ್ಸ್ಟ್ ಬಂದು ನಮ್ಮ ಮನೆಯ ಮಹಾಲಕ್ಷ್ಮಿ ಆಗಿರತಕ್ಕಂತ ಮಾನಸ್ ಅವ್ರಿಗೆ ಮೈಕ್ ಹಸ್ತಾಂತರ ಮಾಡ್ಬೇಕು ಅಂತ ಇದೆ, ದಯವಿಟ್ಟು ಬನ್ನಿ.
ಮಾನಸ ಗಂಗೆ, ಮಾನಸ ಗಂಗೆ,
ಮಾನಸ ಗಂಗೆ, ಮಾನಸ ಗಂಗೆ, ಅವಳೇ ನನ್ನ ಅಂತರಗಂಗೆ.
ಅಲ್ಲಿ ಹಾಕ್ಬೇಕು ಹಾಡು.
ಹಾಕಣ.
Happy new year to all.
Happy new year.
Happy family ನಡ್ಸ್ಕೊಂಡು ಹೋಗ್ಬೇಕಾ, ಇಲ್ಲಿಗೆ ನಿಲ್ಸ್ಬೇಕಾ?
ಇಲ್ಲ, ನಡ್ಸ್ಕೊಂಡು ಹೋಗ್ಬೇಕು. ಯಾಕಂದ್ರೆ ಈ ಕುಟುಂಬನ ಕಳ್ಕೊಳಕ್ಕೆ ನನಗೆ ಇಷ್ಟ ಇಲ್ಲ. ಯಾಕಂದ್ರೆ ನಾವ್ ಇಲ್ಲಿ ಎಷ್ಟೇ ಆಗ್ಲಿ ನಗೋದಾಗ್ಲಿ, ಒಂದ್ ಶೇರ್ ಮಾಡ್ಕೊಳೋದಾಗ್ಲಿ, ಏನಾಗ್ಲಿ ಇಲ್ಲಿ ತುಂಬಾ ಚೆನ್ನಾಗಿ ನಾವ್ ಇರ್ತೀವಿ ಒಂದ್ ಒಂದ್ ಕೂಡ್ಕೊಂಡೆಲ್ಲಾನು. ಅದಕ್ಕೋಸ್ಕರ ಕಳ್ಕೊಳಕ್ ನನಗಂತೂ ಇಷ್ಟ ಇಲ್ಲ, ಪರ್ಸನಲ್ ಆಗಿ ನನಗ್ ಇಷ್ಟ ಇಲ್ಲ. ಅದಕ್ಕೋಸ್ಕರ ಇದು ಯಾವಾಗೂ ಕಂಟಿನ್ಯೂಷನ್ ಆಗ್ಬೇಕು ಅಂತ ನಾನು ಎಲ್ಲಾರ್ನು ಕೇಳ್ಕೊತೀನಿ. ಎಲ್ಲರೂ ಕೈ ಜೋಡ್ಸ್ಕೊ ಈ ತರಾನೇ ನಡ್ಕೊಂಡು ಹೋಗ್ಲಿ ಅಂತ ನಾನು ಎಲ್ಲಾರ್ನು ಬೇಡ್ಕೊತೀನಿ. ನಾನು ಸಹ ಅದಕ್ಕೆ ಸಪೋರ್ಟ್ ಮಾಡ್ತೀನಿ.
ರಾಣಿ ಆದಂತ ಶ್ರೀದೇವಿಯರು
ಇದು ಹೆಣ್ಣು ಹುಲಿ.
ವೇದಿಕೆ ಅಲಂಕಾರ.
ಎಷ್ಟಮ್ಮ ತೂಕ ನಿಂದು? ನಾನು ಕೇಳಿದೆ ಎಷ್ಟು ವೆಯ್ಟು ಅಂತ.
ಎಲ್ಲ ಬಾಯ್ಸ್ಗೂ ಗರ್ಲ್ಸ್ಗೂ ಮಕ್ಕಳಿಗೂ ಎಲ್ಲರಿಗೂ ಹೊಸ ವರ್ಷದ ಆರ್ಥಿಕ ಶುಭಾಶಯಗಳು.
ವಾಯ್ಸ್ ಜೋರು.
ಈ ಗ್ರೂಪು ಬೇಕೇ ಬೇಕು. ಯಾವಾಗ್ಲೂ ನಾವು ಸಾಯೋವರೆಗೂ ಈ ಗ್ರೂಪಲ್ಲಿ ನಾವು ಯಾವಾಗ್ಲೂ ಅಪ್ಡೇಟ್ ಆಗಿರ್ತೀವಿ, ಆಕ್ಟಿವ್ ಆಗಿರ್ತೀವಿ. ಎಲ್ಲಿಲ್ಲದ ಪ್ರೀತಿ ಇಲ್ಲಿ ಸಿಗ್ತಾ ಇದೆ. ಎಲ್ಲ ಯಾರ ಮ ಇದ್ರಲ್ಲೂ ಒಂದು ಏಜ್ ಇಂದಾಗ್ಲಿ ಒಂದ್ ಅಂತಸ್ತಿಂದಾಗ್ಲಿ ಯಾವ್ದು ಬರಲ್ಲ ಇದುವರೆಗೂ ನಮ್ಗೆ. ಎಲ್ಲರೂ ಒಂದೇ ಕುಟುಂಬ ತರ ಇದ್ದೀವಿ. ಅಟ್ಲೀಸ್ಟ್ ನನ್ ಪ್ರಕಾರ ಮಂತ್ಲಿ ಒಂದ್ಸರಿನಾರು ನಾವು ಸೇವಿ ಸೇರಿ ಎಲ್ಲರೂ ಎಂಜಾಯ್ ಮಾಡ್ಬೇಕು. ಹಿಂಗೆ ಎಲ್ಲ ಮಕ್ಕಳು, ಮಕ್ಳಿಗೆ ಮದ್ವೆ, ಅಳಿಯ ಸೊಸೆದಿರು ಎಲ್ಲ ಈ ಗ್ರೂಪ್ ನ ಹೆಚ್ಚಿಸ್ಬೇಕು ಅನ್ಕೊಂಡು ಇದು ಅಭಿವೃದ್ಧಿ ಆಗ್ಲಿ ಈ ಗ್ರೂಪ್ ಅಂತ ನಾನು ರಿಕ್ವೆಸ್ಟ್ ಮಾಡ್ಕೊಂತೀನಿ. ಎಲ್ಲದಕ್ಕೂ ಶಂಕರ್ ಸರ್ ಎಲ್ಲ ಮುಂದಾಳತ್ವದಿಂದ ಎಲ್ಲರನ್ನೂ ನೋಡ್ಕೊಂತಾರೆ. ಯಾವ ನಮ್ಗೆ ನಮ್ ಗ್ರೂಪಿಗೆ ಒಂಥರ ಪಿಲ್ಲರ್ ಇವರು. ನಿಮ್ ಕಡೆಯಿಂದ ಅವರಿಗೆ ನಾನು ತುಂಬ ಹೃದಯದಿಂದ ವಂದನೆಗಳನ್ನ ಸ- ಸಲ್ಲಿಸ್ತಾ ಇದ್ದೀನಿ.